ನಮ್ಮ ರಾಜಕೀಯ ನಾಯಕ ಭಾರತೀಯ ಜನತಾ ಪಕ್ಷದ ರಾಜ್ಯದ ಅಧ್ಯಕ್ಷರಂತ ಬಿ ವೈ ವಿಜಯೇಂದ್ರ ಹೋದ ತಕ್ಷಣ ಸರ್ಕಾರ ಗಡಗಡ ನಡಗ್ತು. ಮೂರು ಸಾವಿರದ ಮುನ್ನೂರು ಅನೌನ್ಸ್ ಮಾಡಿದ್ರು. ಆದ್ರೆ ಮುಖ್ಯವಾಗಿ ವಿಜಯಪುರ ಸಮಸ್ಯೆ ಅದ ಒಂದು ಏನಂದ್ರ ದ್ರಾಕ್ಷಿ ಬೆಳೆಗಾರರು ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ಟಿದ್ರು ಕೂಡ ಕಳೆದ ಐದು ಆರು ತಿಂಗಳಿಂದ ಇನ್ಶೂರೆನ್ಸ್ ಅನ್ನ ಹಣವನ್ನು ಬಿಡುಗಡೆ ಮಾಡ್ಬೇಕ ಸರ್ಕಾರ. ಇವತ್ತು ಕೇಂದ್ರದ ಯೋಜನೆ ಆಗಿದ್ರಿಂದ ನರೇಂದ್ರ ಮೋದಿ ಹೆಸರು ಬರ್ತಕ್ಕಂಥ ಅದು ನಾಲ್ಕು ತಿಂಗಳಿಂದ ಅದು ತಡೆ ಹಿಡಿದಿತ್ತು. ದುರ್ದೈವ ಅಂದ್ರ ಕಾಂಗ್ರೆಸ್ ಸರ್ಕಾರದು ಆ ಹೋರಾಟಕ್ಕೆ ಬರ್ತಕ್ಕಂತ ಡಿ ಸಿ ಆಫೀಸ್ ಮುಂದ, ಆ ಹಾರ್ಟಿಕಲ್ಚರ್ ಆಫೀಸ್ ಮುಂದೆ ಯಾರು ಬರ್ತಿದ್ರ ಅಂತ ನೋಡಿ ನಾನು. ನಾವಂತೂ ವಿರೋಧ ಪಕ್ಷ ಬಿಜೆಪಿ ಹೋಗ್ಲೇಬೇಕು, ಹೋಗ್ತಿದ್ವಿ ನಾವು. ಆದ್ರೆ ಈ ಉಸ್ತುವಾರಿ M B Patil ಅದಾರ ಮಂತ್ರಿ ಇಲ್ಲಿ, ಅವ್ರ ಕಕ್ಕ ಪಟ್ಟ ಶಿಷ್ಯರಲ್ಲಿ ಬಂದು ಕೊಟ್ಟಿರ್ತಕ್ಕಂತ ಆಗ್ತಕ್ಕಂತ ಒಂದು ಸನ್ನಿವೇಶ ಕೂಡ ನೋಡಿದ್ವಿ ನಾವು. ಇವತ್ತು ಯಾವಾಗ ನಾವು ಭಾರತೀಯ ಜನತಾ ಪಕ್ಷ ದ್ರಾಕ್ಷಿ ಬೆಳೆಗಾರರಿಗೆ ವಿಮೆ ಲೇಟ್ ಆಕೈತಿ, ಅವಾಗ ಹೋರಾಟವನ್ನು ನಂಬ್ಕೊಂಡಿವು. ಅವಾಗ ಅವ್ರು ಯಾವಾಗ ಜಾಗೃತರಾದ್ರು. ನಮ್ಮ ಹೋರಾಟ ಎರಡನೇ ತಾರೀಕು ಮಾಡ್ಬೇಕಾಗಿತ್ತು. ಜನಾರ್ದನ್ ರೆಡ್ಡಿ ಸಾಹೇಬ್ ಬರ್ತಾರ, ನಡವಳಿ ಅವ್ರು ಸೀರಿಯಸ್ ಆಗಿ ಸ್ಟ್ರೈಕ್ ಹೋರಾಟ ತಗೋತಾರ ಗೊತ್ತಾದ ತಕ್ಷಣ ಇವ್ರು ಕೂಡಲೇ ಈಗ ದ್ರಾಕ್ಷಿ ಬೆಳೆಗಾರ ಬಿಜಾಪುರದಲ್ಲಿ ಇನ್ ವಿಮೆ ಕಂತನ್ ಬಿಡುಗಡೆ ಎಟ್ ಬಿಡುಗಡೆ ಮಾಡ್ಯಾರು? ಊರಿಗೆ ಅರವತ್ತ ಅಂದ್ರೆ ಮೂವತ್ ಮೂವತ್ ಮಂದಿಗೆ ಅಂದ್ರ ಮಂದಿಗೆ ಸುಮ್ಮನೆ ಬಿಡುಗಡೆ ಮಾಡಿವ ಅಂತೇಳಿ ಸಂಭಾಷಕ್ ಮಾಡ್ಯಾರ. ಕೂಡಲೇ ಬಿಜಾಪುರ ಮುಖ್ಯ ಸಮಸ್ಯೆ ಅಂದ್ರ ಈ ದ್ರಾಕ್ಷಿ ಬೆಳೆಗಾರ ವಿಮೋವನ್ನು ವಿಮೆಯನ್ನ ಕೂಡಲೇ ಬಿಡಬೇಕು. ಇವತ್ತು ಬಿಜಾಪುರದಲ್ಲಿ ಕೂಡ ಈ ರೈತರ ಹೋರಾಟ ನಡಹಳ್ಳಿ ಅವರೇ ರಾಜ್ಯಾಧ್ಯಕ್ಷರಿಂದ ಇದು ಹಿಸ್ಟ್ರಿ ಕ್ರಿಯೇಟ್ ಆಗೈತಿ ಇವತ್ತು ಬಿಜಾಪುರದಲ್ಲಿ. ಇಂಥ ಹೋರಾಟ ನನ್ನ ಅನಿಸಿದ ಮಟ್ಟಿಗೆ ಬಿಜಾಪುರದಲ್ಲಿ ಯಾವಾಗ ಆಗಿದ್ದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿ ನಮ್ಮ ವಿಶೇಷವಾದಂತ ಹೊಸದಾಗಿ ಇವತ್ತು ನಮ್ಮ ರೈತ ಮೋರ್ಚಾ ಬಿಜಾಪುರ ಅಧ್ಯಕ್ಷರಾದಂತ ಬಾಲರಾಜ್ ರೆಡ್ಡಿ ಅವರು ಕೂಡ ಇದಕ್ಕೆ ಬಹಳಷ್ಟು ಹೋರಾಟ ಮಾಡಿದ್ರು ಅಂತ ಹೇಳಿದ್ರು. ತಪ್ಪಾಗ್ಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಯಾರು ಹೆಸರು ತಗೊಂಡಿಲ್ಲ. ಎಲ್ಲ ನಾಯಕರಿಗೆ ನಮಸ್ಕರಿಸಿ ನಾನು ಮುಂದೆ ಮುಂದೆ ಅವಕಾಶ ಕೊಡ್ತಾ ಇದ್ದೀನಿ.
ಹೇಳ್ಬೇಕಪ್ಪ ಅಂತ ಕೇಳಿದ್ರ ಇಂಥ ಸರ್ಕಾರ ಮುಂದನೂ ನೋಡಂಗಿಲ್ಲ, ಹಿಂದೂ ನೋಡಂಗಿಲ್ಲ. ಅಂತ ದುಷ್ಟ ಸರ್ಕಾರ ನಾವು ಇವತ್ತಿನ ದಿವಸ ನೋಡ್ಲಕತ್ತೀವ ಅಂದ್ರ ನಾವು ಎಷ್ಟು ದುಸ್ತಿಗೇಡಿ ಬಂದಿದೇವು ಅನ್ನುವಂಥದ್ದು ನಾವು ಇವತ್ತು ವಿಚಾರ ಮಾಡ್ಬೇಕಾಗ್ಯದ. ನೋಡ್ರಿ, ಕಬ್ಬಿನ ಬೆಳೆ ಸಹ ಎಷ್ಟು ಇವತ್ತು ನಾವು ಕಬ್ಬಿನ ಬೆಳೆಗೆ ಎಷ್ಟು ಹೋರಾಟ ಮಾಡಿದ್ರು, ಕಡೆಗೆ ನಮ್ಮ ರಾಜ್ಯದ ಅಧ್ಯಕ್ಷರು ಬಂದ ತಕ್ಷಣ ಏನದ ಸರ್ಕಾರ ಎಚ್ಚೆತ್ತು ಕೊಡ್ತೀವತ್ತ. ಆ ಒಂದು ಹೋರಾಟದಲ್ಲಿ ಏನದ ನಮ್ಮ ನಾಯಕರಿಗೆ ಅಂತ ಒಂದು ಬೆಲೆ ಕೊಡಿಸುವಂತ ಮೂರು ಸಾವಿರದ ಮುನ್ನೂರು ಬೆಲೆ ಕೊಡಿಸುವಂತದ್ದು ಏನದ ನಮ್ಮ ರಾಜ್ಯ ನಾಯಕರು ಮಾಡಿರ ಅನ್ನುವಂಥದ್ದು ಬಹಳ ಹೆಮ್ಮೆದಿಂದ ಇವತ್ತು ಹೇಳ್ಬೇಕಾಗ್ತದ. ಇಂತಹ ಸರ್ಕಾರ ಇವತ್ತು ನೋಡ್ರಿ, ಎಲ್ಲ ಬೆಳೆ ಹಾಳಾಗ್ಯಾವ, ತೊಗರಿ ಬೆಳೆ ಹಾಳಾಗ್ಯಾವ, ಹತ್ತಿ ಬೆಳೆ ಹಾಳಾಗ್ಯಾವ, ಕಬ್ಬನು ಅಲ್ಲೇ ಏನದ ಕೆಲವೊಂದು ಅಟ್ಟೆ ಹಿಂದಿನ ಏನದ ಏನು ಹಿಂದೆ ಹಿಂದ್ಗಡೆ ಬಿತ್ತುದು ಏನದ ಅದು ಅಲ್ಲೇ ಅಲ್ಲೇ ಕೂತ್ ಬಿಟ್ಟವ. ಇವತ್ತ ಹತ್ತಿ, ಶೇಂಗಾ, ತೊಗರಿ ಇನ್ನಿತರ ಬೆಳೆಗಳು ಏನದ ಇವತ್ತು ನಾವು ಮೆಕ್ಕೆ ಏನು ಮೆಕ್ಕೆಜೋಳನು ನೀರಾಗ ನಿಂತು ಬಿಟ್ಟವ, ಉಳ್ಳಾಗಡ್ಡಿ ಏನದ ಹರಿವು ಹರಿಗಿ ಬಿಟ್ಟಿದಾವೆಲ್ಲ. ಇಂಥ ಪರಿಸ್ಥಿತಿ ಒಳಗೆ ರೈತರ ಬಗ್ಗೆ ನೋಡಲಪ್ಪ ಅಂತಂದ್ರೆ ನಿಮಗೆ ಎಷ್ಟು ಏನದ ಕಳಕಳಿ ಹತ್ತದ ಅನ್ನುವಂಥದ್ದು ಏನದ ನಿಮ್ಗೆಲ್ಲ ನೋಡ್ಬೇಕಾಗಿದೆ ಇವತ್ತಿನ ದಿವಸ. ಆದ್ರೆ ನಾನು ಒಂದು ವಿನಂತಿ ಮಾಡ್ಕೋತೀನಿ, ಕೈ ರೈತರ ಬೆನ್ನೆಲುಬೇ ರೈತ. ಇವತ್ತು ನೀವೆಲ್ಲರೂ ಎಚ್ಚೆತ್ಕೊಳ್ಬೇಕು. ರೈತರು ಇರ್ಲಿಲ್ಲಪ್ಪ ಅಂತಂದ್ರೆ ನೀವು ಯಾರು ಏನದ ವ್ಯಾಪಾರಸ್ಥರು ಏನದ ನಮ್ಮ ಮನೆಯೊಳಗೆ ಕೈ ಕಟ್ಕೊಂಡಿರ್ಬೇಕಾಗ್ತದ. ಆದ್ರೆ ನಿಮ್ಮಲ್ಲಿ ದಯವಿಟ್ಟು ನಾನು ಕೇಳ್ಕೊತೀನಿ, ಇವತ್ತು ನೀವೆಲ್ಲ ರೈತರ ಪರವಾಗಿ ಬೆಂಬಲವಾಗಿ ನಿಂತು ಏನದ ಇಂತಹ ಸರ್ಕಾರ ಕೆಟ್ಟ ಸರ್ಕಾರ ಏನದ ಏನದ ಅವರಿಗೆ ಏನದ ಅವ್ರಿಗೆ ನೀವು ಏನದ ಒಂದು ಶಿಕ್ಷೆ ಕೊಡ್ಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಭಾಗದಲ್ಲಿ ಅತಿ ಹೆಚ್ಚು ಹತ್ತಿ ಬೆಳೀತಾರೆ. ಹತ್ತಿ ಬೆಳೆ ಪೂರ್ಣ ಸಂಪೂರ್ಣ ನಾಶ ಆದರೂ ಅಳಿದುಳಿದಂತ ಹತ್ತಿ ಇವತ್ತ ಸಿ ಸಿ ಐದರು ಖರೀದಿ ಮಾಡ್ಲಿಕ್ಕೆ ತಯಾರಿಲ್ಲ. ಅವ್ರು ಏನೇ ಅಪ್ಲೋಡ್ ಮಾಡ್ಬೇಕತ್ತು, ನಮ್ಮ ಟೈಮ್ ಕೊಡಲ್ಲ ಅಪ್ಲೋಡ್ ಮಾಡಕ್ಕೆ. ತಾಂತ್ರಿಕದಲ್ಲಿ ಅಪ್ಲೋಡ್ ಅಪ್ಲೋಡ್ ಮಾಡಕ್ಕೆ ಟೈಮ್ ಕೊಡಲ್ಲ. ಅದಕ್ಕಾಗಿ ಇವತ್ತು ನಾವು ನೆರೆ ಗುಲ್ಬರ್ಗ ಕಳಿಸ್ಬೇಕಾದ್ರೆ ಗುಲ್ಬರ್ಗದವರು ತಗೋತಾ ಇಲ್ಲ, ಜಿಲ್ಲಾ ಬಂದಿ ಮಾಡಿದ್ದಾರೆ ಖರೀದಿಗೆ, ಹತ್ತಿ ಖರೀದಿ ಜಿಲ್ಲಾ ಬಂದಿ ಮಾಡಿದ್ದಾರೆ. ಇವೆಲ್ಲವರು ಸಮಗ್ರವಾಗಿ ಇವತ್ತು ರಾಜ್ಯ ಸರ್ಕಾರಗಳಲ್ಲಿ ಜಿಲ್ಲಾ ಜಿಲ್ಲಾಧಿಕಾರಿಗಳು ಇವತ್ತು ಹತ್ತಿ ಬೆಳೆ ಖರೀದಿ ಇರ್ಬೋದು, ಉಳ್ಳಾಗಡ್ಡಿ ಖರೀದಿ ಕೇಂದ್ರ ಇರ್ಬೋದು, ಅದ್ರ ಜೊತೆಗೆ ಮೆಕ್ಕೆಜೋಳ ಖರೀದಿ ಕೇಂದ್ರ ಇರ್ಬೋದು, ಇವೆಲ್ಲವನ್ನು ತೊಗರಿ ಬೆಳೆ ಕೇಂದ್ರ ಅತಿ ಶೀಘ್ರದಲ್ಲಿ ತೆಗೆದು ರೈತರ ಸಂಕಷ್ಟಕ್ಕೆ ಪರಿಹಾರ ಕೊಡುವಂತ ಕೆಲಸ ಈ ಸರ್ಕಾರ ಮಾಡಬೇಕು. ಮಾಡಲಿಲ್ಲ ಅಂದ್ರೆ ನಾವು ಸಂಘರ್ಷದ ಹಾದಿ ಹಿಡಿತೇವೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ,
ಕೊರತೆ ಸರ್ಕಾರಕ್ಕೆ.
ಅದೇ ರೀತಿ ಉಮೇಶ್ ಕಾರಜೋಳ ಅವರು, ಕೌಟಿಗೆಯವರು ಬಹಳಷ್ಟು ಜನ ಭಾಗವಹಿಸಿದ್ರು. ಇಂಡಿಯ ಕೊನೆ ಹಳ್ಳಿಯಿಂದ ಹಿಡ್ಕೊಂಡು ಈ ವಿಜಯಪುರ ಜಿಲ್ಲೆಯ ಆರ್ನೂರ ಐವತ್ತು ಹಳ್ಳಿಗಳಲ್ಲಿ ರೈತರ ಹೋರಾಟವನ್ನ ರೂಪಿಸ್ತೇವೆ. ಇದು ಗಮನದಲ್ಲಿರಲಿ. ಆದಷ್ಟು ಬೇಗ ಜಿಲ್ಲಾಧಿಕಾರಿಗಳು ವಿಶೇಷವಾಗಿ ಇವತ್ತು ನಮ್ಮೆಲ್ಲ ಹೋರಾಟಕ್ಕೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ. ಹೀಗಾಗಿ ಈ ಹೋರಾಟ ಅತ್ಯಂತ ಯಶಸ್ವಿ ಆಗ್ಲಿಕ್ಕೆ ಅವರು ಕೂಡ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ, ಅವರಿಗೂ ಅಭಿನಂದನೆಗಳು. ಅದೇ ರೀತಿ ಡಿ ಸಿ ಸಾಹೇಬರು ಇಲ್ಲಿ ಬಂದು ತೊಗರಿ ಬೆಳೆಗೆ ಏಳು ಲಕ್ಷದ ಐವತ್ತು ಸಾವಿರ ಹೆಕ್ಟೇರ್ ಪ್ರದೇಶ ಹಾಳಾಗೈತಿ. ಏಳು ಲಕ್ಷದ ಐವತ್ತು ಸಾವಿರ ಹೆಕ್ಟೇರ್ ಪ್ರದೇಶ ಹಾಳಾಗೈತಿ. ಅದೆಲ್ಲದಕ್ಕೂ ಕೂಡ ಕೇಂದ್ರ ಸರ್ಕಾರದ N D R F, S D R F ಏನ್ ಕೊಡ್ತೈತಲ್ಲ ಸಾಹೇಬ್ರ, ಅದ್ರ ಜೊತೆಗೆ ಸಿದ್ದರಾಮಯ್ಯನ ಸರ್ಕಾರ ಜನರ ತೆರಿಗೆ ಹಣದಿಂದ ಎಕರೆಗೆ ಇಪ್ಪತ್ತು ಸಾವಿರ ರೂಪಾಯಿ ಹೆಚ್ಚುವರಿ ಪರಿಹಾರ ಕೊಡ್ಲೇಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ಮುಂದುವರಿತದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ದಯಮಾಡಿ ಇಲ್ಲ ನಾವೇ ಅಲ್ಲಿ ಹೋಗೋಣ ಅಂದ್ರೆ ಅಲ್ಲೇ ಹೋಗೋಣ. ಬರ್ತಾರ? ಒಂದೇ ನಿಮಿಷ, ಒಂದೇ ನಿಮಿಷ ದಯಮಾಡಿ ಇಲ್ಲಿ ಕೇಳಿ. ಈ ಸರ್ಕಾರ ಯಾವ ಸರ್ಕಾರ? ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ.
ಮರ್ಡರ್ ಅಂತೆ ಮರ್ಡರ್, ಸಿಎಂ ಇಂದ ಮರ್ಡರ್, ಸರ್ಕಾರ ಅಂತೆ ಸರ್ಕಾರ. ಹೆಚ್ಚುವರಿಯಾಗಿ ಆದರೆ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿದ ಕೇವಲ ಎಂಟು ಸಾವಿರದ ಐನೂರು ರೂಪಾಯಿ ಮಾತ್ರ. ಸಂಪೂರ್ಣ ಮನೆ ಕಳೆದುಕೊಂಡವರಿಗೆ ಬಿ ಎಸ್ ವೈ ನೇತೃತ್ವದ ಸರ್ಕಾರ ನೀಡಿದ.
ಏ ಅಣ್ಣ, ಏ ಮೊಬೈಲ್ ಏ ಮೊಬೈಲ್ ಹಿಂದ್ ಬರ್ರಿ, ನಾವು ಮುಂದ್ ಬರ್ತೀವಿ ನೋಡ್ರಿ ಇಲ್ಲಿಕಂದ್ರೆ.
ನೀ ಕೈ ಮಾಡಬೇಡ.